Praise ದೇವರಿಗೆ ಸ್ತೋತ್ರ. ನನಗೆ ಸಡನ್ನಾಗಿ ಒಂದು ದಿವಸ ಕಿವಿ ನೋವು ಸ್ಟಾರ್ಟ್ ಆಯಿತು. ಬೆಳಿಗ್ಗೆ ಏಳುವಾಗ, ನನ್ನ ಪ್ರೇಯರ್ ಟೈಮಲ್ಲಿ ಏಳುವಾಗ ಕಿವಿ ನೋವು ಸ್ಟಾರ್ಟ್ ಆಯಿತು. ನಾನು ಸ್ವಲ್ಪ ಹೊತ್ತು ಪ್ರಾರ್ಥಿಸಿದ್ದೆ, ನನಗೆ ಮತ್ತೆ ಆಗಲಿಲ್ಲ, ಮಲಗಲಿಕ್ಕೂ ಆಗ್ತಾ ಇರಲಿಲ್ಲ. ಟ್ಯಾಬ್ಲೆಟ್ ತಗೊಳ್ಳುವನಲ್ಲ, ನಾನು ಕಡಿಮೆ ತಗೊಳ್ಳೋದು ಕೊಳ್ಳೋದಿಲ್ಲ. ಆದರೆ ಅವತ್ತು ತಗೊಂಡ್ರೂ ಸಹ ನನಗೆ ಗುಣ ಆಗಲಿಲ್ಲ. ಬೆಳಿಗ್ಗೆ ಪಾಸ್ಟರ್ ಇರಲಿಲ್ಲ. ಪಾಸ್ಟ್ರು ಯಾವುದೋ ವಿಷಯಕ್ಕೆ ಪ್ರೇಯರ್ ಮಾಡಿದ ಫೋನ್ ಮಾಡಿದಾಗ ನಾನು ಅವರಿಗೆ ಹೇಳಿದೆ. ಪಾಸ್ಟರ್ ಒಂದು ಮಾತು ಹೇಳಿದರು, ಪ್ರೇಯರ್ ಟೈಮನ್ನು ಯಾವುದೇ ರೀತಿ ಹೋರಾಟ ಇದ್ದರೂ ಪ್ರೇಯರ್ ಟೈಮನ್ನು ನೀವು ಮಿಸ್ ಮಾಡಬೇಡಿ, ಪ್ರಾರ್ಥಿಸಿ ಹೋರಾಡಿ ಜಯಿಸಿ ಎಂಬುದಾಗಿ ಹೇಳಿದರು. ನಂತರ ಅದು ಕಿವಿ ನೋವು ಕಡಿಮೆ ಆಗಲಿಲ್ಲ. ಮತ್ತು ನಾನು ಪಾಸ್ಟ್ನವ್ರು ಬಂದ ನಂತರ ನಾನು ಹಾಸ್ಪಿಟಲ್ಗೆ ಹೋಗಬೇಕು, ಡಾಕ್ಟರ್ ಹತ್ರ ಹೋಗ್ತೇನೆ ಎಂಬುದಾಗಿ ಪಾಸ್ಟರ್ ಹತ್ರ ಹೇಳಿ ಹೊರಡುವಾಗ ಪಾಸ್ಟರ್ ಹೇಳಿ ನಾನು ಪ್ರೇಯರ್ ಮಾಡ್ತೇನೆ ಅಂತ ಹೇಳಿದರು. ಪ್ರೇಯರ್ ಮಾಡಿದ ಕ್ಷಣದಲ್ಲಿ ಸೌಖ್ಯವಾಯಿತು, ಬಿಡುಗಡೆ ಆಯಿತು, ಪೂರ್ಣ ಸೌಖ್ಯದಲ್ಲಿ ದೇವರು ನಡೆಸಿದ. ಕಿವಿ ಕೇಳ್ತಾ ಇರಲಿಲ್ಲ, ಬಂದಾಗ್ತಿತ್ತು. ಹೀಗೆ ಮಾಡಿ ಸ್ವಲ್ಪ ಹೀಗೆ ಮಾಡಿದಾಗ ಒಂದು ಒಂದು ಏನು ಎರಡು ಐದು ಸೆಕೆಂಡಿಗೆ ಕೇಳ್ತಾ ಇತ್ತು, ಮತ್ತೆ ಬಂದಾಗ್ತಿತ್ತು. ಅದೇ ರೀತಿಯಲ್ಲಿ ನಾನು ಮಾಡ್ತಿದ್ದೆ. ಪಾಸ್ಟ್ ಪ್ರೇಯರ್ ಮಾಡಿದ ನಂತರ ಪೂರ್ಣ ಬಿಡುಗಡೆ. ದೇವರಿಗೆ ನಾಮ ಸ್ತೋತ್ರವಾಗಲಿ.